ಇಂದು ಬ್ರಾಹ್ಮಿಣಿ ಎಂಪೆರರ್ ಶಾಲೆಯ ಎರಡನೇ ವರ್ಷದ ವಾರ್ಷಿಕೋತ್ಸವ ತುಂಬಾ ಅದ್ದೂರಿಯಾಗಿ ಜರುಗಿತು. ಎಲ್ಲ ಮಕ್ಕಳು ಕ್ರೀಡೆಯಲ್ಲಿ ಪಾಲ್ಗೊಂಡು ಉತ್ತಮ ಆಟವನ್ನು ಆಡಿರ್ತಾರೆ. ಅವರಿಗೆ ತಕ್ಕ ಬಹುಮಾನಗಳನ್ನು ಎಲ್ಲ ಪುಟಾಣಿ ಮಕ್ಕಳಿಗೆ ಈ ಸಂದರ್ಭದಲ್ಲಿ ವಿತರಣೆ ಮಾಡಲಾಯಿತು. ಅಷ್ಟೇ ಅಲ್ಲದೆ ಮಕ್ಕಳ ತಂದೆ ತಾಯಿಯಂದಿರಿಗೂ ಪೋಷಕ ವರ್ಗದವರಿಗೂ ಕ್ರೀಡೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪೋಷಕರು ಕೂಡ ಉತ್ತಮ ಆಟಗಳನ್ನು ಆಡಿರ್ತಾರೆ. ಅವರಿಗೂ ಕೂಡ ಬಹುಮಾನಗಳನ್ನು ವಿತರಣೆ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರು ಮತ್ತು ಶಿಕ್ಷಕಿಯರು ಭಾಗವಹಿಸಿದ್ರು. ಮುಖ್ಯವಾಗಿ ಕ್ರೀಡೋತ್ಸವ ಮತ್ತು ವಾರ್ಷಿಕೋತ್ಸವದ ಎಲ್ಲ ಮ್ಯಾನೇಜ್ಮೆಂಟ್ ಮಾಡಿರುವ ಶಂಕರ್ ಸರ್ ಅವರಿಗೆ ಎಲ್ಲ ಪೋಷಕರು ಧನ್ಯವಾದಗಳನ್ನು ತಿಳಿಸಿದರು.
Rakshita, Tanushree, Krishi, Darshana, Vishalakshi, Tanush. Come, children. Boys, Kabaddi winners, Aslan, Shashank, Yashwanji, Shashikumar, Jeeva, Vikas, Janardhan, Rishik Yadav.
ನೋಡಿ ಮೇಡಮ್, ಅಲ್ಲೇ ಇರಿ. ಈ ಕಡೆ ರೆಡಿ. ಹಾಗೆ ರೀ. Ready, ready, ready.
Next.
Sir, ಈ ಕಡೆ ಮೇಡಮ್, ಈ ಕಡೆ ರೆಡಿ. ಹಾಗೆ ರೀ. ಕೈ ನೋಡಿ. ಹಾಗೆ ರೀ. ಕೈ ನೋಡಿ. ಹಾಗೆ ರೀ. ರೆಡಿ. ಏಯ್! ಹಾಗೆ ರೀ. ಕೈ ನೋಡಿ. ರೆಡಿ, ರೆಡಿ. ಹಾಗೆ ರೀ. ರೆಡಿ. ನೋಡಿ, ನೋಡಿ, ನೋಡಿ. ಹಾಗೆ ರೀ. ಕೈ ನೋಡಿ. ಓಕೆ. ಈ ಕಡೆ ನೋಡಿ madam, last. Okay sir, ready. ಹಾಗೆ ರೀ. ನೋಡಿ.
UKG B, Vikrant, second B, Rohit MS, sixth standard.
Ready, ready, ready. ಹಾಗೆ ರೀ. ಕೈ ನೋಡಿ.
I call upon Pavitra ma'am to announce.
Okay.
Dhanvita Nitya, LKG. Divyashree S, second A. Akhil Gowda, first A.
ಅವ್ರು ನೋಡಲ್ಲ, ನೀವು ನೋಡಿ, ನೀವು ನೋಡಿ. ಹಾಗೆ ರೀ. Ready, okay, ready, ready.
Science Expo winners for the year 2022-23 is Bhanushree.
ಹಾಗೆ ರೀ. Ready, okay.
Purvi Gowda S, Yashwant Gowda, Vidya.
ಕೈ ಹಿಡೀರ? ಹಾಂ, ಸರಿ, ಈ ಕಡೆ. ಹಾಗೆ ರೀ. ಏ, ನೋಡಪ್ಪ, ರೆಡಿ, ರೆಡಿ, ರೆಡಿ. ಕೈ ನೋಡಿ, ರೆಡಿ, ರೆಡಿ.
ಸರ್, ನೀವು ಕೊಡೋದು ಬರಲ್ಲ ಸರ್.
ಮೇಡಮ್.
ಬನ್ನಿ ಮೇಡಮ್, ನೀವು ಬೇಗ.
ಮಾಡತ್ತ ನೀನು, ನೀನು ಮಾಡ. ತಿರ್ಕೊಂಡು ಹಿಂದೆ ಹೋಗಿಲ್ಲ. ಇಲ್ಲಿ ನೋಡಿ. ಹಾಗೆ ಇರಿ. ಇಲ್ಲಿ ನೋಡಿ.
Deeksha from pre-KG, Amrita from pre-KG, if you all are with parents, and Meghna from pre-KG. You can go to your class teachers. Meghna, Deeksha, Amrita.